ಹಾ.
ಯಾರಿಗೆ ಫೋನ್ ಹಚ್ಚಲಿ ಲೈನ್ ಹಾಕಿ ಮಾತಾಡೋದು.
ಹೌದು.
ಹ್ಮ್.
ಹಾ, ಆಯ್ತು. ಆಟ ಸಮಸ್ಯೆ ಇದ್ರ ಒಂದ್ I love you ಹೇಳ ಮತ್ತೇನ.
I love you too.
I love you too.
I love you too ರೀ ನಿಮಗ. ಮಿಸ್ಸ ಮಾಡ್ಕೋಬೇಡ್ರಿ ನನ್ನ.
ಆ ರೆಕಾರ್ಡ್ ಏನು ಜನಪದ ಇರ್ತದ ಬೇಡ.
ಹ್ಮ್.
ಮಂದ್ಯಾರ.
ಹಲೋ.
ಅಲ್ವಾ?
ಹೇಳ.
ಒಟ್ಟ ಇವತ್ತಂದ್ರ ಮನುಷ್ಯನ ಹೊಕ್ಕ್ರಿ.
ಆ.
ನೀವು ಹೇಳ್ತಾರೋ ಎಲ್ಲೋ ಹೇಳ್ತಾರೋ ನಿಮ್ ಬೈಲಿ ಕೇಳಾಕಚ್ಚಿನ್ಯ.
ಹ್ಮ್.
ಹಾ, ಈಗ ನಾವು ಒಮ್ಮೆಕ ಡೈರೆಕ್ಟ್ ಕೇಳ್ರ ಅವ್ರಿಗೆ ಇಷ್ಟ ಆಗ್ಬೇಕಲ್ಲ ಅದ.
ಹ್ಮ್.
ಅದಕ್ಕ ಮತ್ತೊಬ್ರು ಯಾರ ಇದ್ರಂದ್ರ ಯಾಕೆ ಗಾಂವ್ ಆಗುದಿಲ್ಲ ನಾ ಸೈಡ್ ಆಗ ಸರ್ತೀನಿ ಅಟ ನೀವು ಹೇಳ್ಬಿಟ್ರಲ್ಲ.
ಹ್ಮ್. ಹ್ಮ್.
ಹಾ, ಅಲ್ಲ ಮತ್ತೆ ಬರಬರ್ಲಿಲ್ಲ ಅಂದ.
ಹ್ಮ್.
ಹಾ, ಇದನ್ ಕಡಿತಾನ ಕಾನು.
ನೀವ್ ಹೆಂಗ್ ಇಟ್ಕೋತೀರ ಹಂಗ.
ಹಾ.
ಹ್ಮ್.
ಈಗ ಎಲ್ಲಿ ಒಂದೊಂದ್ ಕೊರತೆ ಬರ್ತಾವ.
ಹ್ಮ್.
ಎಲ್ಲೆಲ್ಲಿ ಒಂದ್ ಸ್ವಲ್ಪ.
ಯಾರ್ ಕಡೆ ಏನು ದುಸ್ರಾ ಅನಸ್ಕೊಳ್ಬಾರ್ದ.
ಹಾ ಹಾ.
ಹಂಗಿದ್ರೆ ಓಕೆ.
ಹಾ.
ಹ್ಮ್.
ಒಟ್ಟ ನಾ ನಮ್ ಕಡೆ ಅಂದ್ರೆ ಏನು ಬರಲ್ಲ. ಆರ ಒಂದ್ ಸ್ವಲ್ಪ ಸ್ಲೋ ಮಿಷನ್ದಾಗ ಏನೋ ಒಟ್ ಸಿಟ್ನ್ಯಾಗ ಏನೋ ಒಂದ್ ನಾಲ್ಕ್ ನಾಲ್ಕು ಬೇಗಳ ಬೇದ್ರು ಬೇಸ್ಕೊಟ್ ಕೆಪ್ಸಿಟಿ ಇರ್ಬೇಕ.
ಹ್ಮ್. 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 ಹ್ಮ್.
ಹಾ, ಬೇಕಾರೆ ನೀವು ಬೇದ್ರು ನಾವ್ ಕೆಪ್ಸಿಟಿ ಬೇಸ್ಕೊಟ್ಟಿರ್ತು.
ನಾ ಬೇಯಂಗಿಲ್ಲ, ಬೇಯ್ಸ್ಕೊಳಕು ಹೋಗಂಗಿಲ್ಲ.
ಒಂದ್ ನಾಲ್ಕ್ ನಾಲ್ಕು ಮಾತು ಎಲ್ಲಿ ಬಂದಿರ್ತಾವ ತಿಳ್ಕೊಬೇಕಟ್ಟ ಅರ್ಥ ಮಾಡಿ.
ಹ್ಮ್.
ಹಾ, ಆದ್ರೂ ನಾನು ಬಾದಿನ ಕಾದಿನ ಕರೆ ಇವತ್ತು ಬಂತದ. ಹಾ, ಕರ್ನ ನೀನ ಕೇಳ್ತೇವ್ ನಿಲ್ಲು.
ಹ್ಮ್.
ಹಾ, ಅನ್ಕೋತ ಬರತ್ತೀನಿ.
ನಾ ಜಗಾಡ್ಲಿ ಇವತ್ತು ಹಂಗ ಮಾತಾಡ್ಲಿ, ನಂಬರ್ ಮಾತ್ರ ಯಾರಿಗ್ ಕೊಡ್ಬಾರ್ದ.
ಹಾ, ಓಕೆ.
ಹ್ಮ್.
ಹಾ, ಆರ ನಾ ನನ್ನ ಅಂತಲ್ಲೇ ಇರ್ತೈತಿ ಖರೆ.
ಹ್ಮ್.
ಆರ ಕಡಿತನಕ ಮಾತ್ರ ಉಳಿಬೇಕು.
ಉಳಿಬೇಕಂದ್ರ ನಾ ಕೇಳಿದ್ ಕೊಡಿಸ್ಬೇಕು.
ನಾವು ಬಡವ್ರ, ನಾವು ದುಡ್ಕೊಂಡ ತಿನ್ನೋರ. ಅದು ಇದು ಹೋಗಿ ಅಂದ್ರೆ ನೀ ಪ್ಯಾಲ್ ಅಂಡದ ಮೇಲೆ ಇಡಂದ್ರೆ ಆಗುದಿಲ್ಲ.
ಹ್ಮ್.
ಹಾ, ಯಾಕಂದ್ರೆ ನಮ್ಮ ಮನಿ ಪರಿಸ್ಥಿತಿನೂ ಅಟ್ ಕೆಟ್ಟೈತಿ.
ಹ್ಮ್.
ಮೊದಲೇಕೆ ಚಲೋ ಇತ್ತು.
ಹ್ಮ್.
ಆ ಅವಾಗ ಒಂದಿಸ್ತನ ಈಗ ಒಂದ್ ಸ್ವಲ್ಪ ಕೆಟ್ಟೈತೆ.
ಹ್ಮ್.
ಅದಕ್ಕಾಗಿ ಬೇಜಾರಾಗಿ.
ಹ್ಮ್.
ಹಾ, ಅದನ್ನ ಒಂದ್ ಸ್ವಲ್ಪ ತಿಳ್ಕೊಬೇಕು. ಭೇಟಿ ಆದಾಗ ಮಾತ್ರನ ಬಿಂದಾಸ್ ಮಾಡ್ಬೋದು.
ಹ್ಮ್.
ಹ್ಮ್. ಅಲ್ಲ, ನನ್ ಸಂಬಂಧ ಬರ್ತಿಲ್ಲ ಎಲ್ಲಾರ.
ನೀ ಮೋಸ ಮಾಡಿದಾರೆ ಏನ್ ಮಾಡಿ?
ಸಾಯೋರ್ಗ್ಯಾರ ಮೋಸ ಮಾಡುಲ್ಲಿ.
ಹ್ಮ್, ಆಯ್ತಾ.
ಹಾ.
ಪಾರ ನೀನು ಮೋಸ ಮಾಡಬಾರ್ದು.
ಹ್ಮ್.
ಹ್ಮ್.
ನಾ ಕೇಳಿದ ಇಲ್ಲ ಕಷ್ಟ ಐತೆ ಅಂದ್ರ ನೋಡ್ಕೊಂಡ್ ಹೋಗುವಂತದ್ ಇರ್ಬೇಕ್ ನೋಡು. ಹ್ಮ್.
ನೋಡ್ಕೊಂಡ್ ಇರ್ತೈತೆ.
ಹ್ಮ್.
ಆರ ಈಗ ಒಂದ್ ಸ್ವಲ್ಪ ಹೆಂಗ ಹೇಳಣ, ಈಗ ನಂದು ತೊಂದರೆ ಐತಿ ಸುಳ್ಳು ಹಾಕಿ ಹೋದ.
ಹ್ಮ್. ಹ್ಮ್.
ಅದಕ್ಕಾಗಿ ನಿನ್ನ ಕೈ ಮುಗ್ದು ಕೇಳ್ತೇನೆ ಖರೆ.
ಹ್ಮ್. ಹ್ಮ್.
ಆರ ಒಂದ್ ಸ್ವಲ್ಪ ಕಷ್ಟ ಕೊಡಾಕ್ ಹೋಗ್ಬೇಡ ಈಗಿನ ಲೆಕ್ಕಕ್ಕೆ ಒಂದ್ ಸ್ವಲ್ಪ.
ಹ್ಮ್.
ಹಾ, ಇಟ್ಟ.
ಫೋನ್ ಯಾಕೆ ಬಿಜಿ ಬರತೈತ್ ಮತ್ತ?
ಫೋನ್ ಬಿಜಿ ಅಂದ್ರ ನಮ್ ಗೆಳೆಯ ಹಚ್ಚಿದ್ದ.
ಹ್ಮ್.
ಹ್ಮ್.